ಗೌತಮ ಕತ್ತಲಿನಿಂದ ಬೆಳಕಿನ ಕಡೆಗೆ, ಆದರೆ ಅದೇ ಹೆಸರನ್ನಿಟ್ಟುಕೊಂಡ ನನ್ನ ಪಾಲಿಗೆ ಮಾತ್ರ ಕಪ್ಪು ಕಗ್ಗತ್ತಲು. ಇದಕ್ಕೆ ಕಾರಣೀಕರ್ತ ಯಾರು ಗೊತ್ತೇ? ಧರ್ಮ ಅಲಿಯಾಸ್ dharmarakshaka ಉರ್ಫ್ ನನ್ನ ಜನ್ಮದಾತ. ಆ ಸಮಾಜದ ಕಣ್ಣಿಗೆ ಮಾತ್ರ ದೊಡ್ಡ dharmarakshaka, ಆದರೆ ಹೆತ್ತ ಮಗನ ಪಾಲಿಗೆ ಧರ್ಮ ಕಂಟಕ. ಕ್ಷಣಗಳು ದಿನಗಳಾಗಿ, ವರುಷಗಳಾಗಿ, ಕಾಲ ಗರ್ಭದೊಳಗಡೆ ಸೇರಿ ಇಂದಿಗೆ ಇಪ್ಪತ್ತೈದು ವರ್ಷಗಳೇ ಕಳೆದು ಹೋದವು. ಭೂಮಿಗೆ ಕಾಲಿಟ್ಟು ಬುದ್ಧಿ ಬೆಳೆವ ಮುಂಚೆ ಕಾಣದ ದುರಂತವೊಂದು ನಾ ಬಯಸದೆ ಬಂದ ಭಾಗ್ಯದಂತೆ ನನ್ನ ಪಾಲಿಗೆ ಬಂದು ನನ್ನನ್ನ ತಾಯಿಯ ಪ್ರೀತಿ ಮಮತೆಯಿಂದ ವಂಚಿತನನ್ನಾಗಿ ಮಾಡಿತಲ್ಲ. ಇದಕ್ಕೆ ಕಾರಣೀಭೂತನಾದ್ರು ಯಾರು? ಧರ್ಮದ ಮುಖವಾಡ ಹೊತ್ತು ಧರ್ಮ ಎಂದು ಹೆಸರನ್ನಿಟ್ಟುಕೊಂಡು ಮನದ ತುಂಬ ಅಧರ್ಮದ ಕಾಯಕವನ್ನು ಮಾಡುತ್ತಿರುವ ಆ ನನ್ನ ಹೆತ್ತಪ್ಪ, ಆ ನನ್ನ ಹೆತ್ತಪ್ಪ ನನ್ನ ತಾಯಿಯ ಸಾವಿಗೆ ಕಾರಣೀಕರ್ತನಾಗಿ ಪುತ್ರ ದೋಷಿಯಾದ ಕಥೆಯನ್ನ ನನ್ನವರಿಂದಲೇ ಕೇಳಿ ಉಂಟಾದ ತಳಮಳ, ಸಂಕಟ ಇನ್ನೂ ನಿಂತಿಲ್ಲ, ಇನ್ನೂ ನಿಂತಿಲ್ಲ. ಆ ಸಂಕಟ ಕೊನೆಯಾಗಬೇಡವೇ? ಆ ತಳಮಳಕೊಂಡು ಮಂಗಲ ಹಾಡಬೇಡವೇ? ನನ್ನ ತಾಯಿಯ ಸಾವಿನ ನಿಗೂಢತೆಯನ್ನ ಈ ಸಮಾಜದ ಕಣ್ಣಿಂದ ಮುಚ್ಚಿಟ್ಟು, ಕಾನೂನಿನ ಕಣ್ಣಿಂದ ಮುಚ್ಚಿಟ್ಟು, ತಲತಲಾಂತರದಿಂದ ಬಂದ ಆಸ್ತಿಯನ್ನ ದಾನ ಧರ್ಮ ಮಾಡುತ್ತಾ ಧರ್ಮ ರಕ್ಷಕನೆಂಬ ಬಿರುದನ್ನ ಕಟ್ಟಿಕೊಂಡು ತನ್ನ ಸುತ್ತಲೂ ಧರ್ಮದ ರಕ್ಷೆಯನ್ನ ಕಟ್ಟಿಕೊಂಡು ವಿಜೃಂಭಿಸುತ್ತಾ ಆಟ ಆಡುತ್ತಿರುವ ಆ ನಕಲಿ ಧರ್ಮವಂತನ ಅಸಲಿ ನಾಟಕವನ್ನ ಮುಚ್ಚಿಡಲು ಸಾಧ್ಯವೇ? ಇಲ್ಲ, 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 ಇಲ್ಲ. ಧರ್ಮಕ್ಕೆ ಅಂಟಿದ ಶಾಪವೇ ಆತನ ಮಗನ ರೂಪದಲ್ಲಿ ಕರ್ಮದ ಫಲವಾಗಿ ಆತನ ಎದುರು ನಿಂತಿದೆ. ಧರ್ಮದ ಗ್ರಹಗತಿಗೆ ಇನ್ನೊಂದು ವಕ್ರ ಗ್ರಹ ಈ ಗೌತಮ dharmarakshaka. ಇನ್ನು ಮುಂದೆ ನೀನಾಡೋ ಪ್ರತಿಯೊಂದು ಆಟದಲ್ಲೂ ನಾನಿದ್ದೇನೆ. ಗೆಲುವು ಯಾವತ್ತೂ ಒಬ್ಬನ ಸ್ವತ್ತಲ್ಲ. ನಿನ್ನಾಟಕ್ಕೆ ವಕ್ಕರಿಸಿದ ಈ ಗೌತಮನ ಗೋಚಾರ ಫಲ ನಿನಗೆ ಗೋಚರ ಆಗುತ್ತಾ ಹೋಗುವುದನ್ನ ನೋಡುತ್ತಿರು, ನೋಡುತ್ತಿರು. ಬೆಳಗಿನ ಹೊತ್ತಿನಲ್ಲಿ, ನೆತ್ತಿ ಸುಡುವ ತತ್ತಿನಲ್ಲಿ, ಸಂಜೆ ತಂಪಿನಲ್ಲಿ, ಇರುಳು ಕನಸಿನಲ್ಲಿ ಇನ್ನು ಮುಂದೆ ನಾನಿದ್ದೇನೆ, ಇನ್ನು ಮುಂದೆ ನಾನಿದ್ದೇನೆ. ಕ್ಷಣ ಕ್ಷಣಕ್ಕೂ ಕೊರಗುವ ಆ ನಿನ್ನ ಕ್ಷಣಗಳನ್ನ ನಾನು ನೋಡಬೇಕು. ಪಾಪದ ಪ್ರತಿ ಘಳಿಗೆಯನ್ನ ನೆನೆದು ಕೊರಗುವ ಆ ನನ್ನ ಕೊರಗನ್ನ ನಾನು ಕೇಳಬೇಕು. ಅಂದಾಗ ಮಾತ್ರ, ಅಂದಾಗ ಮಾತ್ರ ನಮ್ಮಮ್ಮನ ಆತ್ಮಕ್ಕೆ ಶಾಂತಿ. ಇದು ಈ ಗೌತಮನ ಪ್ರತಿಜ್ಞೆ, ಘೋರ ಪ್ರತಿಜ್ಞೆ. The war begins between the son and father.